ಹುಟ್ಟುಹಬ್ಬನ ಎಲ್ಲ ನಮ್ಮ ಸ್ನೇಹಿತರ ಆಚರಣೆ ಮಾಡ್ತಿರೋದು. ಹುಟ್ಟುಹಬ್ಬ ಅನ್ನೋದೇ ನೀವು ದಿನೇ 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 ಹತ್ರ ಆಗ್ತಿದ್ದೀರಿ ಅಂತ ಅಲ್ವಾ? ಆದ್ದರಿಂದ ಹುಟ್ಟುಹಬ್ಬ ಹಿಂದೆ ಏನು ಒಳ್ಳೇದು ಮಾಡಿದ್ದೀರಿ ಅಂತ ನೆನೆಸ್ಕೋಬೇಕು, ಮುಂದೆ ಏನು ಸಾಧ್ಯ ಅಂತ ಯೋಚನೆ ಮಾಡ್ಬೇಕಷ್ಟೆ. ಅದು ಅದ್ದೂರಿ ಏನಿಲ್ಲ ರೀ, ನಾನು ನಾರ್ಮಲಾಗಿ ಎಲ್ಲ ಸ್ನೇಹಿತರು ಕೇಕ್ ತಂದವರೇ, ಕಟ್ ಮಾಡ್ತಿದ್ದಾರೆ, ಅವ್ರ ಜೊತೆ ಇದ್ದೀನಿ, ಅದೇ ಅದ್ದೂರಿ.
ಸರ್, ಪಕ್ಷದಲ್ಲಿ ಈ ಬಾರಿ ವಿಧಾನ ಪರಿಷತ್ ಸ್ಥಾನ ಸಿಗುತ್ತಾ ನಿಮಗೆ ಅಂತ ಅವಕಾಶ?
ಪಕ್ಷಕ್ಕೆ ಬಿಟ್ಟಿದ್ದು ಅವ್ರನ್ನೇ ಕೇಳಬೇಕು, ಈ ಬಾರಿ ಏನನ್ನ ಕೊಡ್ತೀರಾ ನೀವು ಅಂತ.
ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ.
ನಾಡಿನ ಹೆಸರಾಂತ ಕವಿಗಳು, ಲೇಖಕರು, ಸಾಹಿತಿಗಳು, ಜೊತೆಗೆ ಮಾಜಿ ರಾಜ್ಯಸಭಾ ಸದಸ್ಯರು ಮತ್ತು ನಮ್ಮೆಲ್ಲರ ಮೆಚ್ಚಿನ ಗುರು ಸಮಾನರಾದ ಡಾಕ್ಟರ್ ಎಲ್ ಹನುಮಂತಯ್ಯ ಸರ್ ಅವರ ಹುಟ್ಟುಹಬ್ಬದ ಈ ಒಂದು ಶುಭ ದಿನ ಅವರಿಗೆ ಶುಭ ಕೋರುತ್ತಾ, ನಮ್ಮ ಅಪಾರ ಎಲ್ಲ ಸ್ನೇಹಿತರು ಮತ್ತು ನಮ್ಮ ಸಂತೋಷ್ ಅವರು, ನಮ್ಮ ಸಂದೀಪ್ ಅವರು ಮತ್ತು ನಮ್ಮ ಗುರುಗಳಾದ ಶ್ರೀಧರಣ್ಣ ಮತ್ತು ನಮ್ಮ ಕನ್ನಡ ಜಾನಪದ ಪರಿಷತ್ತು ಮತ್ತು ನಮ್ಮ ಸಾಹಿತ್ಯ ಪರಿಷತ್ನ ಎಲ್ಲ ಸ್ನೇಹಿತರು ಮತ್ತು ಅಪಾರ ಒಂದು ಅಭಿಮಾನಿಗಳ ಬಳಗ ಇವತ್ತು ಅವರ ಒಂದು ಹುಟ್ಟುಹಬ್ಬನ ಒಂದು ಸರಳವಾಗಿ ಒಂದು ಹಸಿರು ಯುಕ್ತವಾಗಿ ಒಂದು ಹಸಿರು ಗಿಡ ಕೊಡೋ ಮುಖಾಂತರ ನಮ್ಮ ಸಂತೋಷ್ ಅವರು ಪ್ಲಾನ್ ಮಾಡಿ ತುಂಬ ಅರ್ಥಪೂರ್ಣವಾಗಿ ಈ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡೋದಕ್ಕೆ ಒಂದು ವೇದಿಕೆ ಕಲ್ಪಿಸಿದ್ದಾರೆ. ಅವರಿಗೂ ಮತ್ತೊಮ್ಮೆ ಶುಭ ಕೋರುತ್ತಾ ಈ ಒಂದು ಶುಭ ದಿನ ಅವರಿಗೆ ಮುಂದಿನ ಒಂದು ಹುಟ್ಟುಹಬ್ಬ ಅವರು MLC ಆಗಿ ಆಚರಣೆ ಮಾಡಬೇಕು ಅಂತ ನಮ್ಮೆಲ್ಲರ ಅಭಿಲಾಷೆ. ಆ ಆಸೆ ಮುಂದಿನ ವರ್ಷ ನೆರವೇರಲಿ ಅಂತ ನಾನು ತಾಯಿ ಭುವನೇಶ್ವರಿ ಹತ್ರ ಕೇಳ್ಕೊಂಡು.
ಶ್ರೀಯುತ ಎಲ್ ಹನುಮಂತಯ್ಯ ಅವ್ರಿಗೆ ಸಾಹೇಬ್ರಿಗೆ ನಾನು ಹೃದಯಪೂರ್ವಕ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತೇನೆ. ಅವ್ರಿಗೆ ದೀರ್ಘ ಆಯುಷು, ಆರೋಗ್ಯ, ಇನ್ನು ಉನ್ನತ ಸ್ಥಾನವನ್ನು ನಮ್ಮ ರಾಷ್ಟ್ರೀಯ ಪಕ್ಷದಿಂದ ಲಭಿಸಲಿ ಅಂತ ನಾನು ಅಭಿನಂದನೆಗಳು, ಹೃದಯ ಹೃದಯ ತುಂಬದ ಅಭಿನಂದನೆಗಳು.
ಮಾಜಿ ರಾಜ್ಯಸಭಾ ಸದಸ್ಯರು, ಕವಿಗಳು, ಲೇಖಕರಾದ ಡಾಕ್ಟರ್ ಎಲ್ ಹನುಮಂತಯ್ಯ ಸರ್ಗೆ ಹುಟ್ಟುಹಬ್ಬ ಶುಭಾಶಯಗಳನ್ನ ಕೋರ್ತೀನಿ. ಇವತ್ತು ಅವ್ರ ಹುಟ್ಟುಹಬ್ಬ. ನಾವೆಲ್ಲ ಅವರ ಅಭಿಮಾನಿಗಳು, ಅವರ ಒಂದು ಆದರ್ಶಗಳನ್ನ ಪಾಲಿಸುವಂಥ, ಅವ್ರ ಜೊತೆ ನಡ್ಕೊತ ಬಂದಂಥ ಸಮುದಾಯದ ವ್ಯಕ್ತಿಗಳೆಲ್ಲ ಸೇರ್ಕೊಂಡು ಇವತ್ತೇನು ಅವ್ರ ಮನೇಲಿ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ.
ರಾಜೇಶ್ ಹೇಳ, ಲೊಕೇಶನ್ ಕಳಿಸ್ತೀನಿ ಬಾ.
ಇವತ್ತು ಭಾಳ ಒಂದು ಸಂತೋಷದ ಸಮಯ. ಆದರೆ ಭಾಳ ನೋವಾಗೋ ಸಂಗತಿ ಏನಂದರೆ, ರಾಜ್ಯಸಭಾದಲ್ಲಿ ಇವಾಗ ಧ್ವನಿ ಇಲ್ದವ್ರ ಪರವಾಗಿ ಧ್ವನಿ ಎತ್ತೋರೇ ಇಲ್ದಂಗೆ ಆಗಿದೆ.
ಕೊಡಿ ಕೊಡಿ, ಬನ್ನಿ ಸರ್. ಅದು ಸೈಡಲ್ಲಿ
ಅವರಿದ್ದಂಥ ಸಂದರ್ಭಗಳಲ್ಲಿ ಹಲವಾರು ಸಮುದಾಯಗಳಿಗೆ, ಹಲವಾರು ಶೋಷಿತರಿಗೆ ಒಂದು ನಂಬಿಕೆ ಇತ್ತು, ಒಂದು ಧೈರ್ಯ ಇತ್ತು.
ಇದು ಇವೆರಡು ತೆಗೆದ್ಬಿಟ್ಟು ಅಲ್ಲಿ ಇಟ್ಟು ಬನ್ನಿ ಸರ್, ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ
ನಮ್ಮ ಪರವಾಗಿ ಇಶ್ಯೂ ಬೇಸ್ಡಾಗಿ ಮಾತಾಡೋವಂಥ ಒಬ್ಬ ವ್ಯಕ್ತಿ ಇದ್ದರು. ಇಶ್ಯೂ ಬೇಸ್ಡಾಗಿ ಧ್ವನಿ ಎತ್ತಂಥ ಒಂದು ಧ್ವನಿ ಇತ್ತು ಅಂತೇಳಿ ಇವತ್ತು ಅದು ಮಿಸ್ ಆಗಿದೆ.
ಇದು ಇನ್ನೂ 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 ದಾರ ಬರ್ತಾ ಇದೆ.
ಮುಂದಿನ ದಿನಗಳಲ್ಲಿ ಅವ್ರಿಗೆ MLC ರೂಪದಲ್ಲಿ ಅಧಿಕಾರ ಬಂದು ಧ್ವನಿ ಇಲ್ಲದವರ ಪರವಾಗಿ ಧ್ವನಿ ಎತ್ತುವಂಥ ಅವಕಾಶವನ್ನು ಕಲ್ಪಿಸಲಿ ಅಂತ ಅವ್ರಿಗೆ ಆಶಿಸ್ತೀನಿ ಸರ್.
ಸಜ್ಜನಿಕೆಗೆ ಹೆಸರಾದಂಥ ನಿಷ್ಕಳಂಕಿತ ನಿಷ್ಠಾವಂತ ಜನಪ್ರಿಯ ರಾಜ್ಯಸಭಾ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿದಂಥ, ಕನ್ನಡ ಪರ ಸಂಘಟನೆಗಳಲ್ಲಿ ಅತ್ಯಂತ ಕನ್ನಡ ಜನ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದಂಥ, ತಮ್ಮದೇ ಆದ ವಿಶಿಷ್ಟ ಕಾರ್ಯವೈಖರಿಯ ಮೂಲಕ ಅನೇಕ ಕೆಲಸ ಕಾರ್ಯಗಳನ್ನು ಒಟ್ಟಾರೆಯಾಗಿ ಮಾಡಿ ಜನಪ್ರಸಿದ್ಧಿಯನ್ನು ಪಡೆದಂತಹ ಎಲ್ ಹನುಮಂತಯ್ಯ ಸಾಹೇಬರಿಗೆ ಆ ದೇವರು ಹೆಚ್ಚಿನ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಒಂದು ಅತ್ಯುನ್ನತವಾದ ಪದವಿಯನ್ನು ನೀಡಿ ಗೌರವಿಸಲಿ ಎಂದು ಹೇಳಿ ಈ ಶುಭ ಸಂದರ್ಭದಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆಯುರು ಆರೋಗ್ಯ ಕೊಟ್ಟು ಉನ್ನತ ಸ್ಥಾನದಲ್ಲಿ ಇರಬೇಕು ಅಂತ ದೇವರು ಪ್ರಾರ್ಥನೆ ಮಾಡ್ಕೊತೀನಿ.